ನಮಸ್ಕಾರ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಮಹಾಶಿವರಾತ್ರಿ ವಿಶೇಷವಾಗಿ ಲಿಂಗ ಪೂಜೆಯನ್ನು ಮಾಡುವಂಥ ಭಕ್ತಾದಿಗಳಲ್ಲಿ ಒಂದು ವಿನಂತಿ. ಈ ಒಂದು ನಾನು ಇಮೇಜಿನಲ್ಲಿ ತೋರಿಸಿದ ಪದ್ಧತಿ ಪ್ರಕಾರ ಆ ಒಂದು ಮಹಾದೇವನ ಒಂದು ಸ್ವರೂಪವಾದಂಥ ನಮ್ಮ ಆತ್ಮಲಿಂಗದ ಸ್ವರೂಪವಾಗಿರುವಂಥ ಲಿಂಗವನ್ನು ನಾವು ಲಿಂಗವಂತರು ಈ ಹಿಂದೂ ಸಮಾಜದಲ್ಲಿ ಹುಟ್ಟಿ ಲಿಂಗಮಯ ಮಹಾದೇವನ ಲಿಂಗ ಸ್ವರೂಪಿ ಮಹಾದೇವನ ಪೂಜೆಯನ್ನು ಮಾಡಬೇಕಾತಂದ್ರೆ ನಾವು ಎಲ್ಲಿಗೆ ಹೋಗಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ನಮ್ಮ ಎದೆಯ ಮೇಲೆ ನಿತ್ಯ ಆ ಒಂದು ಲಿಂಗ ಸ್ವರೂಪಿ ಮಹಾದೇವನ ಸ್ವರೂಪಿಯಾದಂಥ ಲಿಂಗವನ್ನು ಹಾಕ್ಕೊಂಡು ನಾವು ಪ್ರತಿನಿತ್ಯ ಅವನ್ನ ಪೂಜೆಯನ್ನು ಮಾಡುವಂಥ ಒಂದು ವಿಧಾನವೇ ಈ ಲಿಂಗ ಪೂಜೆ. ಈ ಲಿಂಗ ಪೂಜೆಯನ್ನು ಮಾಡುವಂಥ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸರಳ ರೀತಿಯಿಂದ ಆ ಒಂದು ಮಹಾದೇವನಿಗೆ ಲಿಂಗ ಪೂಜೆ ಮಾಡಿದ ನಂತರ ಯಾವ ಥರ ನಮಸ್ಕರಿಸಬೇಕು, ಆ ಶ್ಲೋಕಗಳನ್ನ ಯಾವ ಥರನಾಗಿ ಹೇಳಬೇಕು ಹೇಳಬೇಕು. ಮತ್ತು ಅದೇ ಥರನಾಗಿ ಈಗ ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಒಂದು ಲಿಂಗ ಪೂಜೆ ಮಾಡಿದ ಮಾಡುವಾಗ ನಾವು ಅವಶ್ಯವಾಗಿ ಆ ಮಹಾ ಮಹಾದೇವ ಸ್ವರೂಪಿ ಲಿಂಗಮೂರ್ತಿಗೆ ನಾವು ಆ ಒಂದು ಬಿಲ್ಲು ಪತ್ರೆಯನ್ನು ಧರಿಸಿದ್ದೇ ಆದಲ್ಲಿ, ಅದೇ ಈ ಶಿವರಾತ್ರಿ ದಿನ ಧರಿಸಿದೀವಪ್ಪ ಅಂತಂದ್ರೆ ನಮ್ಮ ತ್ರಿಜನ್ಮ ಪಾಪ, ಮೂರು ಜನ್ಮದಲ್ಲಿ ಮಾಡಿದಂಥ ಪಾಪಗಳು ನಾಶವಾಗ್ತಾವ ಅಂತ ಹೇಳಲಿಕ್ಕೆ ಒಂದು ಉದಾಹರಣೆ ಅದಾವ. ಹಾಗಾಗಿ ಈ ಒಂದು ಅವಶ್ಯವಾಗಿ ಈ ಮಹಾಶಿವರಾತ್ರಿಯಂದು ಒಂದು ಶಾಸ್ತ್ರೋಕ್ತವಾಗಿ ಮಹಾದೇವನ ಸ್ವರೂಪಿ ಲಿಂಗರೂಪಿಗೆ ನಾವು ಪೂಜೆಯನ್ನು ಸಲ್ಲಿಸೋಣ ಅಂತ ಹೇಳ್ತಾ, ಈಗ ನಾನು ಹೇಳಿದಂಥ ಈ ವಿಡಿಯೋ ಮತ್ತು ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಇನ್ನೂ ಹೆಚ್ಚು ಹೆಚ್ಚು ಇಂಥ ವಿಡಿಯೋಗಳನ್ನ ನೋಡಲಿಕ್ಕೆ ನಮ್ಮ ವಿಡಿಯೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.